ಅನ್ನೋಡ ಅವನ್ನ ಅಲ್ಲೇ ನಿಂತ್ಕೊಂಡಿದ್ದ, ಬಾರ ಇನ್ನ. ಆಹಾಹಾಹಾಹಾ. ಅಂತ ಬಯಸ್ತ ಅಮ್ಮ ಇನ್ ನೋಡಿರೆ ಎದ್ರಕೊಂಡು ಹುಚ್ಚ ಹೊಯ್ಕೊಂತಾನೆ. ಬಾರ ನಾಟಕಗಾರ ನನ್ನ ಮಗನೇ, ಬಾ ಬಾ. ನಿನ್ನ ಹಿಂಗೆ ಬಿಟ್ಟಿದ್ದು ನನ್ ತಪ್ಪು. ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ತಾತನ ಏರಿಕ್ತಾರಲ್ಲ, ಹಂಗೆ ನಾನು ಏರಿಕ್ಕೊಂಡು ಒಯ್ಕೊಂಡು ಬೈಕೊಂಡಿದ್ದಿದ್ರೆ ಚೆನ್ನಾಗಿರೋದು. ಈಗ ಪುಟ್ರಂಗಮ್ಮ ನಿಷ್ಠುರ ಆದ್ಲು. ಮೊಮ್ಮಗೊಂದು ಉಬ್ಸಿ ಉಬ್ಸಿ ಹಾಳು ಮಾಡಿಳು ಅಂತಾನೆ ನಿಷ್ಠುರ ಆಗ್ಯವಳೆ. ಬಾ, ಅಲ್ಲಿ ನಿಂತ್ಕೋಬೇಡ ಇನ್ನ. ಅಮ್ಮ ಇನ್ ನೋಡಿ ಎದ್ರಕಂತಾನೆ, ಹಿಂಗೆ ಎದ್ರಕಂತಾನೆ ಎಂಬುದ್ರಂಗೆ ಮರಿಯಾಗಿ ನಿಂತ್ಕೊಂಡವನೆ. ಬಾರ ಇನ್ನು. ಇದ್ಯಾಕಲ್ಲ ಮುಂದೆ ಹಿಂಗ್ ಮಾಡ್ಕೊಂಡಿದ್ಯ ಮಕನ? ಅತೆ, ಏನಾತತಿ ಇವನಿಗೆ? ಆ ನೋಡ, ಆ ಕಡೆ ದವಡೆಲ್ಲ ಊದ್ಕೊಂಡೈತೆ, ಹಣೆ ಮೇಲೆಲ್ಲ ಗಾಯ ಆಗೈತೆ. ಒಂದು ಸೆಣ ಸುಮ್ನಿರಲ್ವಲ್ಲ ಮಂಜ, ತಟ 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 ಅಂತ ತಾಟ್ಗಿತ್ತಾಡ್ದಂಗ ಅಡಿಚ. ಥೋ ರಾಮ, ನನಗಂತೂ ಸಾಕಾಗೋಯ್ತು ಹೋಗಪ್ಪ ಅಂತ. ಯಾವಾಗಲೂ ನಿನ್ ಹಿಡ್ಕೊಂಡೇ ಇರಕ್ಕಾಕೈತಿಲ್ಲ ನನ್ನ ಕೈಲಿ. ಹೊಲ್ತಕ್ ಹೋಗೋದು, ಬದುಕ್ ಮಾಡೋದು ಬೇಡವೆ? ಒಂದ್ ಸೆಣ ಕಣ್ಮರಿ ಆಗಕ್ಕಿಲ್ಲ. ಏನನ ಒಂದು ಗ್ರಾಚಾರ ಮಾಡ್ಕೊಂಡೆ ಬತ್ತೀಯ ಏನೋ. ಅದನ್ ಯಾವ ನಕ್ಷತ್ರದ ಹುಟ್ಟಿದ್ಯೋ ಭಗವಂತ, ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತು ಹೋಗತ್ತ. ಅತೆ, ಏನಾತತೆ? ಯಾಕತೆ ಹಿಂಗ್ ಮಾಡ್ಕೊಂಡ ಮಕ ಎಲ್ಲನ? ಅಮ್ಮಯ್ಯ ಸುಶೀಲಮ್ಮ, ನಿನ್ನ ಮಗ ಬೋಲ್ ದೊಡ್ಡನಾಗ್ಯವ್ ಕಣೆ ಆಲೇನ. ಯಾರ ಮಾತು ಕೇಳಂಗಿಲ್ಲ ಹೇಳಿ ನಿನ್ನ ಮಗ. ಅವ್ರ ತಾತಂದ ಎಕ್ಸೆಲ್ ಗಾಡಿನ ಓಡ್ಸೋದ್ ಕಲ್ತ್ಕೊಂಬಕ್ ತಗೊಂಡೋಗಿದ್ನಂತೆ ರೋಡ್ನಾಕಿ. ಆ ರೋಡ್ನಾಕೆ ಇವನು ಸವಿತಮ್ಮನ ಮಗನ ಪ್ರದೀಪನು ಇಬ್ರೇ ಹೋಗ್ ಕಾಯ್ದ್ರಲ್ಲೇ ಅಮ್ಮಣ್ಣಿ. ಹೋಗಿ ಈ ನಿನ್ನ ಮಗ ಕುಲಪುತ್ರ ಗಾಡಿ ಓಡಿಸ್ತೀನಿ, ನೀನ್ ತೆಳ್ಳಲ್ಲ ಅಂತಾನ ಪ್ರದೀಪ್ ಅಂತ ತೆಳ್ಳಿಸ್ಕೊಂತ ಇದ್ದಾನೆ. ಅವನು ತೆಳ್ಳಿ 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 ಸಾಕಾಗ್ಬಿಟ್ಟು ಜೋರಾಗಿ ತೆಳ್ಬಿಟ್ಟವನೇ. ಈ ನನ್ನ ಮಗ ಹೋಗ್ಬಿಟ್ಟು ತಗ್ನಕ್ ಬಿದ್ದವ್ ಕಣೆ ಅಮ್ಮಣ್ಣಿ ರೋಡ್ನಾಗೆ. ನೋಡ್, ರೋಡ್ನಾಗೆ ಯಾತನ ಕಾರೋ, ಲಾರಿನೋ, ಟ್ಯಾಕ್ಟ್ರಿನೋ, ಟೆಂಪೋ ಯಾತನ ಬಂದು ಗುದ್ಗಿದ್ದಿ ಇನ್ನು ಯಾತನ ಆಗಿದ್ದಿದ್ರೆ ಗತಿ ಏನೇ ಅಮ್ಮಣ್ಣಿ? ಗತಿ ಏನು? ನಾನಂತ ಓಟಿ ಬಿಟ್ ಮುಂಡೆ ಸುಮ್ಕಿರತ್ತ. ನೀನು ಏರಿಕ್ತಿದ್ದಲ್ಲ ಪರ್ಕೆ ದಿಂಡ್ ಮುರಿಯಂಗಿ, ಹಂಗ್ ನಾನು ಸಣ್ಣ ಹುಡುಗನಿಂದನೂ ಹೊರೆ ಒಯ್ಕೊಂಡ್ ಬಂದಿದ್ರೆ ಇವನೀ ಬದುಕ್ ಮಾಡ್ತಿರ್ಲಿಲ್ಲ. ನಾನು ಏನಂದ್ರೆ, ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ಸಣ್ಣ ಹುಡ್ಗ ಕಲ್ತ್ಕೊಂತಾನೆ ಕಲ್ತ್ಕೊಂತಾನೆ ಅಂತ ಅಂದ್ರೆ ಸರಿಯಾಗಿ ಕಲಿತಾ ಇದ್ದಾನೆ ಕಣೆ ಅಮ್ಮಣ್ಣಿ ನಿನ್ನ ಮಗ. ಅದಕ್ಕೆ ನಾನೊಂದು ಇವತ್ತು ಒಂದ್ ಮಾತೇಳಿ ಬಂದಿದ್ದೀನಿ ಅವನಿಗೆ. ಇಲ್ಲ, ಸ್ಕೂಲ್ ತಕ ಹೋಗಿ ಮೇಷ್ಟ್ರಿಗೆ ಹೇಳಿ ಮೇಷ್ಟ್ರಿಗೆ ಜವಾಬ್ದಾರಿ ಕೊಟ್ಟು ಬರ್ತೀನಿ ಸಾ. ಇನ್ನು ನನ್ನ ಮೊಮ್ಮಗನ್ ಜವಾಬ್ದಾರಿ ನಿಮ್ದೇನೆ, ಅವನು ಕೆಡಿಸೋದು ಬದುಕಿಸೋದು ನಿಮ್ದೇನ ಅಂತ ಹೇಳಿ ಬರ್ತೀನಿ. ಇಲ್ಲಾಂದ್ರೆ ಇವ್ನು ನಮ್ಗೆ ಸಿಗಲ್ ಕಣೆ ಅಮ್ಮಣ್ಣಿ, ಕೈಗೆ ಸಿಗಲ್ಲ ಇವನು. ಅಲ್ಲೇ ದೊಡ್ಡ ಮನ್ಸಾಗ್ಬಿಟ್ಟವ್ನು ಇವನು, ನಮ್ಮ ಮಾತೆಲ್ಲ ಕೇಳಲ್ಲ ಇವನು.
ಅಜ್ಜಿ, ಸ್ಕೂಲ್ ತಕ್ ಬರ್ಬೇಡ ಕಣಜ್ಜಿ. ಕೆನ್ನೆ, ಮೊಣಕಾಲು, ಹಣೆ ಎಲ್ಲ ನೋಯ್ತೈತೆ. ನಾನಿವತ್ತು ಸ್ಕೂಲ್ಗೆ ಹೋಗಲ್ಲ, ರಜಾ ಹಾಕ್ತೀನಿ.
ಸ್ಕೂಲ್ ತಕ್ ಮಾತ್ರ ಬರ್ಬೇಡ ಕಣಜ್ಜಿ ನೀನು.
ಉಸಿರು ಉಸಿರು ಬಿಟ್ಟೆ ಗ್ವಾಮಳೆ ಮೇಲೆ ಕಾಲಿಗೆ ಜಾರ್ದುಳ್ದು ಬಿಡ್ತೀನಿ. ಲೋಪರ್ ನನ್ನ ಮಗನೇ, ಸ್ಕೂಲ್ಗೆ ಹೋಗಲ್ವಂತ ಸ್ಕೂಲ್ಗೆ. ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಒಂದ್ ನಿಮ್ಮ ಅಪ್ಪ ಹೇಳು, ಒಂದ್ ನಾಲ್ಕೈದು ಎಮ್ಮೆ ತಂದ್ಕೊಂಡ್ ಕೊಡ್ತಾನೆ ಮೇಸಿ ವಿಂತೆ. ಆಹಾ, ಸ್ಕೂಲ್ಗೆ ಹೋಗಲ್ವಂತೆ ಸ್ಕೂಲ್ಗೆ. ಕೆನ್ನೆ ಮಕ ಮೊಣಕಾಲು ಎಲ್ಲ ನೈತದಂತೆ. ಏನು ಬದುಕರೆ ಹೊಡಿಯಕ್ ಹೋಗಿದ್ದ ನೋಡು, ಅದಕ್ಕೆ ನೈತೈತೆ. ಯಾವಳು ಹೇಳಿದ್ಲ ನಿನ್ಗೆ? ಆ, ಯಾವಳು ಹೇಳಿದ್ಲು ಗಾಡಿ ತಗೊಂಡೋಗು ಅಂತಾನ? ಯಾರು ಹೇಳಿದ್ರಿ ನಿಂಗೆ? ಇನ್ನು ದಿನ ಐತ್ ಕಣಪ್ಪ ನಿನ್ಗೆ ಕಲಿಯೋ ದಿನ. ಇವಾಗಲೇ ನಾಳೆನ ಕಲ್ತ್ಕೊಂಡು ನೀನು ಟ್ರಿಕ್ ಬಲೇ ಬಲೆ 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 ಅಂತ ಶಬ್ಬಾಷ್ ಅಂಬಕ್ ಹೋಗ್ತಿದ್ಯಾ ನೀನು? ಆ, ನೀನು ಬಿಟ್ಟು ಬಿಟ್ರೆ ನೀನು ನಮ್ಮನ್ನೆಲ್ಲನ ಹಳ್ಳಗೊಳ್ಳೆ ಸಂತೆಗೆ ತಗೊಂಡೋಗಿ ಮಾರ್ಕೊಂಬಂದ್ಬಿಡ್ತೀಯ. ಸಿರಾದ್ ಸಂತೆಗೆ ನಮ್ಮನ್ನೆಲ್ಲ ಸೇಲ್ ಮಾಡ್ಬಿಡ್ತೀಯ ಕಣಪ್ಪ ನೀನು. ಹ್ಞೂ, ಅಂತ ನನ್ನ ಮಗ ನೀನು. ಹ್ಞೂ, ಇಲ್ಲ ನೀನ್ ಬಿಟ್ರೆ ನೀನು ನಮ್ಮ ಕೈಗೆ ಸಿಗಲ್ಲ. ಬಾ, ಇವತ್ತು ನಾನು ಬರ್ತೀನಿ ಸ್ಕೂಲ್ ತಕ್ಕೆ. ಬಂದು ಮೇಷ್ಟ್ರಿಗೆ ಹೇಳಿ ಈಗಲೇ ನಿಂದು ಮೋಟ್ ಶೆಡ್ಡಿ ಉದುರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಪುಟ್ರಂಗಮ್ಮನಲ್ಲ ಕಣ್ಲ. ಬಾರ ಬಾರ ಹೋಗೋಣ, ಹೊರಡ್ ಬಾರ ಸ್ಕೂಲ್ಗೆ.
ಯಾಕಜ್ಜಿ ಇವತ್ ಬಾಯಿಗೆ ಬಂದಂಗ್ ಬೈತಿದ್ಯಾ? ಆ? ಅಜೋಯ್, ಹಿಂಗ್ ಬೈಬೇಡ ಕಣಜ್ಜಿ, ನೀನ್ ಎಂದೂ ಬೈದಿಲ್ಲ ಹಿಂಗೆ. ಅವ ಅಮ್ಮ ಇದನು ನನ್ನ ನೋಡಿ ಸಿಟ್ ಮಾಡ್ಕೊಂತೈತಿ, ನೀನು ಬೈತೀಯ. ನನ್ ಕಡೆ ಯಾರು ಇಲ್ವಲ್ಲಪ್ಪ. ಅಜೋಯ್, ನಿನ್ ಕೈ ಮುಗಿತೀನಿ, ಬೈಬೇಡ. ಬೇಕಾದ್ರೆ ಒಂದೆರಡು ಒಯ್, ಸ್ಕೂಲ್ ತಕ್ ಮಾತ್ರ ಬರ್ಬೇಡ ಕಣಜ್ಜಿ. ಆ PT ಮೇಷ್ಟ್ರು ನೋಡ್ತಾ ಇದ್ರೆ ಚೆಡ್ಡೆಗೆ ಹುಚ್ಚ ಒಯ್ಕೊಂಬಂಗ್ ಆಗ್ತೈತಿ. ಆ ಮೇಷ್ಟ್ರು ಒಯ್ತಾರೆ ಒಯ್ತಾರೆ, ಎಗೆಗ್ರೆ ಒಯ್ತಾರೆ ಕಣಜ್ಜಿ. ಬೇಡ ಕಣಜ್ಜಿ, ಬರ್ಬೇಡ ಸ್ಕೂಲ್ ತಕ್ಕೆ. ಇನ್ನೊಂದಿನ ಇಂಥ ತಪ್ಪು ಮಾಡಲ್ಲ ನಾನು.
ತಂಗಟೆಕಾಯಿ ಅಂತ ನನ್ನ ಮಗ ನೀನು. ಗಿಲ್ಕಿ ಗಿಲ್ಕಿ ಅಲ್ಲಾಡಿಸ್ತೀಯಲ್ಲ ನನ್ನ ಮುಂದೆ ಗಿಲ್ಕಿಗಳ್ನ ಕಣ್ಣಾಗ ನೀರ್ ಹಾಕ್ಕೊಂಡು. ಏ, ತಪ್ಪು ಮಾಡೋದ್ಕಿಂತ ಮುಂಚೆನ ಯಾಕಿಂತ ಬುದ್ಧಿ ಇರ್ಲಿಲ್ವೇನು? ಈಗ ನೋಡಿ ಹೇಳ್ತಾನೆ, ಅಜ್ಜಿ ಮುಂದಕ್ಕಿಂತ ತಪ್ಪು ಮಾಡಲ್ ಕಣಜ್ಜಿ ಅಂತಾನ. ನಾಟುಗಾರ್ ನನ್ನ ಮಗ ನೀನು. ನಿನ್ ಮಾತು ಕೇಳಿ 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 ನಾನ್ ದಡ್ಡೆ ಆಗಿದ್ದೀನಿ. ಯಾವಾಗನ ಇಂಥ ತಪ್ಪು ಮಾಡ್ದಾಗೆಲ್ಲ ಹೇಳೋದು, ಅಜ್ಜಿ ಇನ್ನೊಂದ್ ತಿರುಗ್ ತಪ್ಪು ಮಾಡಲ್ಲ ಅಂತಾನ. ಬೇಡ, ನೀನ್ ತಪ್ಪು ಮಾಡೋದು ಬೇಡ, ಏನು ಮಾಡೋದು ಬೇಡ. ನಾನು ಇವತ್ತು ಸ್ಕೂಲ್ ತಕ್ ಬಂದು ನಿಮ್ಮ PT ಮೇಷ್ಟ್ರಿಗೆ ಹೇಳಿ ತುಂಡು ದೊಣ್ಣೆ ತಕೊಂಡು ಏರಿ ಕುಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಪುಟ್ರಂಗಮ್ಮ ಅಲ್ಲ ಕಣಲಿ. ಹಾ, ಏನ್ ಅವತಾರಗಳ್ನ ಆಡ್ತಿದ್ಯಾ, ಅವತಾರಗಳ್ನ?
ನಾನೇನು ಮಾಡ್ಲಿಲ್ಲ ಕಣಜ್ಜಿ, ನಾನೇನು ಮಾಡ್ಲಿಲ್ಲ. ಅವ್ನ್ ಪ್ರದೀಪ್ ಇದ್ನಲ್ಲ ನನ್ನ ಮಗ, ಅವನು ಹಿಂದೆ ತೆಳ್ತಿದ್ನಲ್ಲ ಎಕ್ಸೆಲ್ಲ, ನಿಧಾನ ತೊಳಲ್ಲ ನಿಧಾನ ತೊಳಲ್ಲ ಅಂತಂದ್ರೆ ಆ ತೊಗ್ನಾಗ ಜೋರಾಗಿ ತೆಳವ್ನಲ್ಲ ಅಜ್ಜಿ, ನಂಗೆ ಹಿಡ್ಕೊಂಬಕ್ ಆಗ್ಲಿಲ್ಲ, ಬ್ರೇಕ್ ಹಿಡಿಲಿಲ್ಲ, ಹೋಗಿ ಹಂಗೆ ಸ್ಕಿಡ್ ಆಗ್ಬಿಟ್ಟು ಕೆಳಗ್ ಬಿದ್ದೆ ಕಣಜ್ಜಿ. ಜಾಸ್ತಿ ಏನ್ ನೋಯ್ತಿಲ್ಲ, ಮೊಣಕಾಲು ಒಂದಿಷ್ಟು ಹಣೆ ಒಂದಿಷ್ಟು ಅಷ್ಟೇ ನೋಯ್ತಿರೋದು. ಸ್ಕೂಲ್ ತಕ್ಕೆ ಬರ್ಬೇಡ, ಸುಮ್ಕಿರ್, ನಾನು ಒಬ್ನೇ ಹೋಗ್ತೀನಿ.
ಪ್ರದೀಪ್ ಹೇಳಿನಂತೆ ಇವ್ರು ಮಾಡಿನಂತೆ. ಹಾ, ಪ್ರದೀಪ್ ಹೋಗಿ ಹೇಳ್ ತಿನ್ನು ಅಂತಾನೆ. ತಿಂತೀಯ ನೀನು? ತಿಂತೀಯ ನೀನು? ಹಾ, ಯಾರ್ದೋ ಮಾತಿಗೆ ಬದುಕೋದಲ್ಲ ಕಣಪ್ಪ, ನಮ್ ಬುದ್ಧಿ ಇರ್ಬೇಕು ನನಗೆ. ನಾನೀಗಪ್ಪ ಗಾಡಿ ತಗೊಂಡೋಗಿ ಎಲ್ಲನ ಬಿದ್ರೆ, ಗಾಯ ಪಾಯ ಆದ್ರೆ ಯಾರಪ್ಪ ಗತಿ? ಆ ನೋವು ದಿಂಬ ನಾನೇ ಅಲ್ವೇನಪ್ಪ ಅಂತ ನಿನ್ ತಲೆಗಿರ್ಬೇಕು. ಪ್ರದೀಪ್ ಹೇಳಿನಂತೆ, ಪ್ರದೀಪ್ ತೆಳ್ಳಿನಂತೆ. ಅವ್ನು ತೆಳ್ತಾನೆ, ನಾಳೆಕ್ ಹೋಗಿ ಬಾಯಾಗ ತೆಳ್ತಾನೆ, ಬೀಳ್ತಾನ ನೀನ್ ಹೋಗಿ. ಅಪ್ಪ ನನ್ ಮಗ್ನೆ. ಇಲ್ಲ, ನಿನ್ನ ಹಿಂಗ್ ಲೂಸ್ ಕೊಟ್ಟಿದ್ದೆ ನಿಂಗೆ ತಪ್ಪಾತ್ ಹೇಳು. ಹಾ.
ಏ ಏ, my dear son Manju, what's happening, man? Oh, injuries? Why you injuries on your face? ಎಲ್ಲಾದರೂ ಬಿದ್ದ? ನಿನ್ನ ಮಕ್ಕದ ಯಾಕಲೇ ಗಾಯ ಆಗೈತೆ ನನ್ನ ಮಗನೇ? Mummy, mummy, my dear darling Sushila, ಏನಾತು ನನ್ನ ಮಗೋಗೆ ಹೇಳ್ಬೇಕು ಇವಾಗ.
ಇವನು ಬಂದ ಕುಡುಕ್ ನನ್ನ ಮಗ. ಇಂಥ ಅಪ್ಪಗಳು ಇದ್ದು ಬಿಟ್ರೆ ಮಕ್ಕಳು ಉದ್ಧಾರ ಆಗಿ ಬಿಡದೇನ.
ಯಪ್ಪ, ಮತ್ತೆ ಮತ್ತೀಗ?
ಜಾಸ್ತಿ ಡ್ರಾಮಾ ಮಾಡಬೇಡ ಮಂಜ, ನನಗೆಲ್ಲ ಗೊತ್ತೈತಿ. ನನ್ನ ಮಗನೇ, ನಾನು ನಿಮ್ಮ ಅಪ್ಪ ಕಣಲೇ. ಇಂಥ ಡ್ರಾಮಾನ ನಾನು ತೊಟ್ಲಾಗಿದ್ದಾಗಿಂದನೇ ಆಡ್ಕೊಂಬಂದಿದ್ದೀನಿ. ಏನಾಯ್ತು ಹೇಳು, ಯಾಕೆ ಗಾಯ ಮಾಡ್ಕೊಂಡಿದ್ಯ? ಗಾಡಿ ತಗೊಂಡೋಗು ಅಂತ ಹೇಳ್ದನ್ ಯಾವನಲ್ಲ ನಿನಗೆ? ಈಗಳಲೇ ಹಿಂಗೆ ಮಾಡ್ತಾ ಇದ್ರೆ ಜಾಡಿಸಿ ಎದ್ಗೋದು ಬಿಡ್ತೀನಿ ನನ್ನ ಮಗನೇ. ಇರೋದೊಂದು ಹುಡುಗ, ಇರೋದೊಂದು ಹುಡುಗ ಅಂತ ನಾವು ಸಾಕಿದ್ರೆ ನೀನ್ ನನ್ನ ಮೇಲೆನ ನಕರ ಮಾಡ್ತಿದ್ಯ, ನಕರನ. ಇಲ್ಲ, ನೀನ್ ಹಿಂಗೆ ಬಿಟ್ಬಿಟ್ರೆ ನೀನು ಸರಿಯಾಗಲ್ಲ. ನಿನ್ನ ಒಂದು ಗತಿ ಕಾಣಿಸ್ಬೇಕು ನಿನಗೆ.
ಯಪ್ಪ, ಮತ್ತೆ ಮತ್ತೀಗ ಆ ಅಜ್ಜಿ ಸ್ಕೂಲ್ ತಕ್ ಬರ್ತೀನಿ ಅಂತ ಹೇಳ್ತೈತೆ, ಮೇಷ್ಟ್ರಿಗೆ ಹೇಳ್ತೀನಿ ಅಂತ ಹೇಳ್ತೈತೆ. ಬೇಡ ಅಂತ ಹೇಳಪ್ಪ. ಇನ್ನೊಂದು ನೀನ್ ತಪ್ಪು ಮಾಡಲ್ಲ. ತಪ್ಪು ಮಾಡಿರೆ ಬೇಕಾದ್ರೆ ಹೇಳಿವಿಂತೆ. ಹೇಳಪ್ಪ, ಬೇಡ ಸ್ಕೂಲ್ ತಕ್ ಬರೋದು ಅಂತನ.
ಆಹಾಹಾಹಾಹಾ. ಅಪ್ಪ ಇಂತಕ್ ಹೋಗಿ ಅವನ ಅಪ್ಪ ಇಂತ ಕೇಳಾಕಿ ಅಜ್ಜಿಗೆ ಹೇಳ್ಬೇಡ ಅಂತಾನ. ಏಯ್, ಬಾರ ಇಲ್ಲಿ. ಅಪ್ಪ ಎಲ್ಲ ಆ ಮ್ಯಾಲಿನ ದೇವ್ರು ಬಂದ್ರುನು ಇವತ್ ನಾನ್ ಮಾತ್ರ ಸುಮ್ಕಿರಲ್ಲ. ಸ್ಕೂಲ್ ತಕ್ ಬಂದೇ ಬರ್ತೀನಿ. ನಡಿ ನಡಿ ಹೋಗೋಣ.
Yes mummy, you are right. ನಡಿ, ಇವನ್ನ ಸ್ಕೂಲ್ದಾಗ ಕರ್ಕೊಂಡೋಗಿ ಮೇಷ್ಟ್ರಿಗೆ ಹೇಳ್ಬಾ. ನನ್ನ ಕೈಯಾಗೂ ಏನಿಲ್ಲ, ನಿನ್ನ ಕೈಯಾಗೂ ಏನಿಲ್ಲ. ಮೇಷ್ಟ್ರು ಏನು ನಿರ್ಧಾರ ಮಾಡ್ತಾರೋ ಅದನ್ನು ಮಾಡಲಿ ಮಮ್ಮಿ. ನೀನು ಇವನ್ನ ಸ್ಕೂಲ್ ತಕ ಕರ್ಕೊಂಡೋಗಿ ಮೇಷ್ಟ್ರಿಗೆ ಪ್ರೊಡ್ಯೂಸ್ ಮಾಡ್ಬಾ ಅಷ್ಟೇ.
ನಡಿಯೋ, ನಿಮ್ಮ ಅಪ್ಪ ನೀ ಹೇಳ್ದ ತಾನೆ, ನಡಿ ಹೋಗೋಣ.
My dear darling Sushila, ಊಟಕ್ಕೆ ಏನು ಮಾಡಿದೀಯಾ?